ಹಾಯ್, ಹಲೋ, ನಮಸ್ಕಾರ, welcome back to ಮತ್ತೊಂದು ವ್ಲಾಗ್ಗೆ ಸ್ವಾಗತ ಕರುನಾಡು ಅಂತ ಹೇಳ್ತಾ ಇವತ್ತಿನ ದಿನ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನ್ಯಾಷನಲ್ ಕಾಲೇಜ್ ಬಸವನಗುಡಿ. ಏನಪ್ಪ ಸ್ಪೆಷಲ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವಾಗ ಮ್ಯಾಂಗೋ ಸೀಸನ್ ಇರೋದ್ರಿಂದ 2024ನ ಮ್ಯಾಂಗೋ ಸೀಸನ್, ಮ್ಯಾಂಗೋ ಉತ್ಸವ ನಡೀತಾ ಇದೆ ನಮ್ಮ ಬಸವನಗುಡಿಲಿ. ನಾನಿವತ್ತು ಅಲ್ಲಿ ಹೋಗ್ತಾ ಇದ್ದೀನಿ. ಇದು ನಡೆಯೋದು ಏಪ್ರಿಲ್ 19ನೇ ತಾರೀಕಿಂದ ಏಪ್ರಿಲ್ 22ನೇ ತಾರೀಕುವರೆಗೂ. ಅಲ್ಲಿ ತುಂಬ ವೆರೈಟಿ ಆಫ್ ಮ್ಯಾಂಗೋಸ್ ಸಿಗುತ್ತೆ. ಜೊತೆಗೆ ಮ್ಯಾಂಗೋದಲ್ಲಿ ಸಿಗೋ ಸ್ವೀಟ್ಸ್ ಒಂದೊಂದು ಥರನೂ ಡಿಫ್ರೆಂಟ್ ಡಿಫ್ರೆಂಟ್ ಆದ ಐಟಮ್ಗಳಿರುತ್ತೆ. ಏನೇನು ಸಿಗುತ್ತೆ, ಏನೇನಿರುತ್ತೆ ಅಂತೆಲ್ಲ ನಿಮಗೆಲ್ಲ ತಿಳಿಸ್ಕೊಡೋಕೆ ಬರ್ತೀನಿ. ಹಾಗೆ ಅಲ್ಲಿದ್ರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಏನೇನು ಸಿಗುತ್ತೆ ಅಂತ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ್ಯಾವ ಥರ ಇರುತ್ತೆ ಮತ್ತು ಪ್ರೈಸ್ ಕೂಡ ತೋರಿಸ್ತೀನಿ. ಹಾಗೆ ನಿಮ್ಗೆಲ್ರಿಗೂ ಒಂದು ಕಿವಿ ಮಾತು ಏನು ಅಂತ ಕೇಳ್ತೀರಾ? ಮ್ಯಾಂಗೋನ ಮ್ಯಾಂಗೋ ಸೀಸನಲ್ಲಿ ಮಾತ್ರ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಸೀಸನಲ್ ಫ್ರೂಟ್ ಸೀಸನಲ್ಲಿ ಮಾತ್ರನೇ ತುಂಬ ಚೆಂದ. ಹಾಗೆ ಕಿವಿ ಮಾತು ಏನು ಅಂದರೆ, ಸ್ಲೈಸ್, ಮಾಜಾ, ಫ್ರೂಟಿ ಈ ಥರ ಎಲ್ಲ ಜ್ಯೂಸ್ ಕುಡಿತೀರಾ. ಆ್ಯಕ್ಚುಲಿ ನಾವು ಅಂಗಡಿಯಿಂದ ತಂದಿದ್ದ ಹಣ್ಣೇ 2 to 3 days ಆದಮೇಲೆ ಕೊಳ್ತೋಗುತ್ತೆ. ಅದನ್ನು ನೋಡಿದಾಗ ಬೇಜಾರು ಅನಿಸುತ್ತೆ, ಹೋ ತೊಗೊಂಬಂದಿದ್ದು ವೇಸ್ಟ್ ಆಗೋಯ್ತಲ್ಲ ಅಂತ. ಅದೇ ಥರ ಈ ಮಾಜಾ, ಫ್ರೂಟಿ ಎಲ್ಲ ಇರ್ಬೋದು, ನನಗೆ ಅದ್ರ ಮೇಲೆ ಆ್ಯಕ್ಚುಲಿ ಏನೂ ಬೇಜಾರಿಲ್ಲ, ಅದ್ರ ಮೇಲೆ ಏನೂ ವೈರತ್ವ ಇಲ್ಲ. ಹೇಳ್ತಾ ಇರೋದು ಕೆಮಿಕಲ್ ಆ್ಯಡ್ ಆಗಿರುತ್ತೆ, ಬಾಟ್ಲಲ್ಲಿ ಆಗಿರ್ಬೋದು, ಒಂದು ಟೆಟ್ರಾ ಪ್ಯಾಕಲ್ಲಿ ಆಗಿರ್ಬೋದು, ನಿಮಗೆ ಸಿಗುತ್ತೆ, ಕೆಮಿಕಲ್ ಆ್ಯಡೆಡ್ ಇರುತ್ತೆ. ಅದನ್ನು ಆದಷ್ಟು ಯೂಸ್ ಮಾಡೋದು ಕಮ್ಮಿ ಮಾಡಿ, ಸೀಸನಲ್ಲಿ ಮಾತ್ರ ಯೂಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಆ ಸೀಸನಲ್ಲಿ ಆ ಫ್ರೂಟ್ಸ್ ತಿಂದರೆ ಮಾತ್ರನೇ ಚೆಂದ ಅಂತ ಹೇಳ್ತಾ, ಈಗ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ನಿಮ್ಗಾಗಲೇ ಗೊತ್ತಲ್ಲ, ನ್ಯಾಷನಲ್ ಕಾಲೇಜ್ ಬಸವನಗುಡಿ. ನಡೀರಿ, let's go to National College Basavanagudi. ಇವತ್ತೆಲ್ಲ ಹೋಗ್ತಾ ಇದೀವಿ ನಾವು?
ನ್ಯಾಷನಲ್ ಕಾಲೇಜ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲೊಂದು ಸರ್ಪ್ರೈಸ್ ಇದೆ. ಸರ್ಪ್ರೈಸ್
ಸರ್ಪ್ರೈಸ್ ಅಲ್ಲ, ನಾನು ಆಗಲೇ ಆ ಸರ್ಪ್ರೈಸ್ ನೇಳಾಗೋಯ್ತು.
ಹೇಳಾಗೋಯ್ತಾ? ಅದು ಹೇಳ್ಬಿಟ್ಟ ಸರ್ಪ್ರೈಸ್ ಆಗಿ ಇಟ್ಟಿರ್ಬೇಕಲ್ಲ.
ಹಾಂ ಗೈಸ್, ಇವ್ರು ನಾಟಕ ಮಾಡ್ತವ್ರೆ, ಇವರೇ ವಿಡಿಯೋ ಮಾಡ್ದವ್ರು, ನಾಟಕ ಆಡ್ತವ್ರು ಇಲ್ಲಿ. ನಾಟಕ ಆಡ್ತಾ ಇದ್ದೀರಾ? ವಿಡಿಯೋ ನೀವೇ ತಾನೇ ಮಾಡ್ಕೊಟ್ರಿ.
ನಾಟಕ ವಿಡಿಯೋ ಮಾಡಿದೆ ಅಲ್ಲ, ಹೇಳಕ್ಕಾಗ್ಬಿಡುತ್ತಾ?
ಹಾಂ, ಹಂಗೆ.
ಒಂಥರ ಸರ್ಪ್ರೈಸ್ ಆಗಿ ಹೋಗ್ಬೇಕು.
ಹಾಂ ಸರಿ ಆಯಿತು. ಎಷ್ಟು ಕ್ಯೂರಿಯಾಸಿಟಿ ಇದೆ ಮ್ಯಾಂಗೋ ಉತ್ಸವ?
ಮ್ಯಾಂಗೋ ಶಿವ ತುಂಬ ಕ್ಯೂರಿಯಾಸಿಟಿ ಇದೆ.
ಹಾಂ ಹಾಂ,
ಫಸ್ಟ್ ತಿಂತಾ ಇದ್ದೆ, ಈ ನಡೆ ತಿನ್ನೋದು ಬಿಟ್ಬಿಟ್ಟಿದ್ದೀನಿ. ಮಹಾಪ್ರಭು ನೀವೇನಿಲ್ಲಿ ಹಾಗೆ ಸುಮ್ಮನೆ ಬಂದ್ರ ಮಹಾಪ್ರಭುಗಳೇ? ಸರಿ ಬಾಸ್, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಮಗಿ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ಯಾ?
ಹಾ.
ಮಗಿ ಏನು ಹೇಳಿಲ್ವಾ ನಿನ್ಗೆ?
ಹೇಳೈತೆ.
ಏನಂತ?
ಮ್ಯಾಂಗೋ ಮೇಳಾಗೆ ಹೋಗ್ತಾ ಇದೀವಿ ಅಂತ.
ಮ್ಯಾಂಗೋ ಮೇಳ ತಿನ್ಬೋದಾ?
ಆ ತಿಂದಿರ ಇರ್ತೀವಾ ಹೋದ್ಮೇಲೆ?
ಓಹೋ,
ನಾವ್ ಯಾರು ಗೊತ್ತಾ? ನಮ್ಮ ಅಜ್ಜಿಗೆ ಹುಳಿ ಅಂದ್ರೆ ತುಂಬಾ ಇಷ್ಟ ಪಡ್ತಿದ್ರು.
ಹಾ,
ಅವ್ರ ಮೊಮ್ಮಗಳು ನಾನು. ಅವ್ರು ಯಾವಾಗ್ಲೂ ಒಂದ್ ಡೈಲಾಗ್ ಹೇಳೋರು ನಮ್ಮ ಅಜ್ಜಿ, ನಾನು ಹುಳಿ ಮರಿಯಪ್ಪನ್ ಮೊಮ್ಮಗಳು ಅಂತ. ನಾನಿವಾಗ ಹೇಳ್ತೀನಿ ಹುಳಿ ಮರಿಯಪ್ಪನ್ ಮೊಮ್ಮಗಳು ಅಂತ.
ಮಾವಿನ ಹಣ್ಣು ಹುಳಿಯಲ್ಲಿ ಸ್ವೀಟ್ ಇರುತ್ತೆ, ಹುಳಿ ಹೆಂಗಿರುತ್ತೆ?
ಫಸ್ಟ್ ಹುಳಿ ಬಂದ್ಮೇಲೆ ತಾನೇ ಸ್ವೀಟ್ ಬಂದಿದ್ದು.
ಫಸ್ಟ್ ಹಂಗಾರೆ ಹುಳಿ ತಿನ್ಬೇಕು, ಆಮೇಲೆ ಸ್ವೀಟ್ ತಿನ್ಬೇಕು. ಹಾಗಾಗಿ ಫಸ್ಟ್ ಏನ್ ತಿಂತೀರಲ್ಲ ಹೋಗಿ?
ಯಾ, ಅಲ್ಲಿ ಏನ್ ಸಿಗುತ್ತೆ ನೋಡೋಣ, ನನ್ಗೆ ಎಷ್ಟು ಇಷ್ಟ ಆಗುತ್ತೆ ನೋಡೋಣ.
ಮಾವಿನ ಹಣ್ಣು ಸೀಸನ್ ಅಲ್ಲಿ ಅವರು ಆಗ್ಲೇ ತೋತಾಪುರಿ ಮಾವಿನ ಹಣ್ಣು ಹುಳಿನ ತಿಂದಾಗಿದೆ. ಈಗ ಮಾವಿನ ಹಣ್ಣು ಸಿಹಿನ ಟೇಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಏನಂತೆ ಅಮ್ಮ?
ಹೌದು, ನೆನ್ನೆನೂ ಕೂಡ ಒಂದ್ ಮಾವಿನಕಾಯಿ ತೋತಾಪುರಿ ತಗೊಂಡ್ ತಿಂದೆ. ಸೀಸನ್ ಬಂದ್ರೆ ಬಿಡ್ತೀವಾ?
ಈಗ ಅದಕ್ಕೆ ಮಾವಿನ ಹಣ್ಣು ತಿನ್ನಕ್ ಹೋಗ್ತಾ ಇದೀಯಾ?
ಯಾ,
ಸರಿ ಆಯ್ತು, ನಡಿ ಹೋಗೋಣ.
ಓಕೆ.
ಬೇಗ ಬೇಗ, ಟೈಮ್ ಇಲ್ಲ.
ಎಷ್ಟಿಷ್ಟ ನಿನ್ಗೆ ಮಾವಿನ ಹಣ್ಣು ಅಂದ್ರೆ? ಎಷ್ಟಿಷ್ಟ ನಿಂಗೆ?
ಸಿಕ್ಕಾಪಟ್ಟೆ ಇಷ್ಟ.
ಫೈನಲ್ ಆಗಿ ಪಾರ್ಕಿಂಗು ಮಾಡ್ತಾ ಇದ್ದೀವಿ. ತುಂಬ ರಶ್ ಇರೋ ಕಾರಣ ಪಾರ್ಕಿಂಗ್ ಯಾವುದೋ ಒಂದು ಸಂಧಿ ರೋಡಲ್ಲಿ ಬಂದು ಮಾಡ್ತಾ ಇದ್ದೀವಿ. ಎಷ್ಟು ಕ್ಯೂರಿಯಾಸಿಟಿಲಿ ಇದೆಯಾ ಚೇತನ ನೀನು?
ಕ್ಯೂರಿಯಾಸಿಟಿ ಅಂದ್ರೆ ತಿನ್ಬೇಕು ಅನ್ನೋದು ಆಸೆ ಐತಿ, ತಿನ್ಬಿಡೋಣ, ಆಮೇಲೆ ಸಿಗಲ್ಲ.
ಹಾಂ, ಓಕೆ.
ಇವಾಗ ತಿಂದ್ರೇನೆ ಒಳ್ಳೆ ಮಜಾ.
ಹ್ಞೂ
ಆಮೇಲೆ ಮಳೆ ಬಂದ್ರೆ ಆನೆಕಾಲು ಬೀಳುತ್ತೆ, ಎಲ್ಲ ಮಾಡೋಣ ಹಾಳಾಗೋಗ್ಬಿಡುತ್ತೆ.
ಹ್ಞೂ
ಮತ್ತೆ ತಿನ್ಬಿಡೋಕು, ತಿನ್ನಕ್ಕೆ ಬಂದಿದ್ದೀವಿ ಅಷ್ಟೇ.
ಹ್ಞೂ ಮಮ್ಮಿ, ಎಷ್ಟು ಕ್ಯೂರಿಯಾಸಿಟಿಯಿಂದ ನೀವು ಕಾಯ್ತಾ ಇದ್ದೀರಾ ತಿನ್ನಕ್ಕೆ?
ನಿಜ ಎಲ್ಲ
ಸುಳ್ಳು ಹೇಳ್ಬಿಡಿ, ಆಮೇಲೆ ನಿಜ ಹೇಳಿ.
ಏನೇನೇನು
ಅಂತ ಆಸೆಯಿಂದ ಹೋಗ್ತಾ ಇದ್ದೀನಿ. ಅವರೆಕಾಯಿ ಮೇಳ್ದೆ ಇದ್ದಂಗೆ ಜನ ರಶ್ ಇದ್ರೆ ಮಾತ್ರ ಸರಿ ಹೋಗಲ್ಲ.
RCB fans ಯಾವತ್ತಿರೋ ಕಾಯ್ಕೊಂಡು ತಿನ್ಬೇಕು. RCB fans ತಿನ್ಲೇಬೇಕು ಬನ್ನಿ.
ಆಯ್ತು ಆಯ್ತು ಆಯ್ತು, ನೀವು RCB fans.
17 ವರ್ಷದಿಂದ ನಾವು ಆಗ್ಲೇ RCB ಕಪ್ಗೆ ಕಾದಿದ್ದೀವಂತೆ, ಮಾವಿನ ಹಣ್ಣು ಸ್ವೀಟ್ಸ್ಗೋಸ್ಕರ ಕಾಯಲ್ವಾ?
ಕ್ಯೂ ಎಂತ ಕ್ಯೂ ಇದ್ರೆ ನಿಂತ್ಕೊಂಡು ತಿನ್ಲೇಬೇಕು ನಾವು.
ನೋಡಿ ಗೈಸ್, ಫುಲ್ ರಶ್ಶು. ಯಾವ ಥರ ಗಾಡಿಗಳು ನಿಂತಿದಾವೆ ನೋಡಿ. ಗಾಡಿ ಜಾಗ ಸಿಗ್ದಿರ ಅಲ್ಲಿ ನಿಲ್ಸಿರೋದು. ನೋಡೋಣ ಬನ್ನಿ.
ಚೇತನಣ್ಣ, ಇಷ್ಟು ಜನ ರಶ್, ಅವರೆಕಾಯಿ ಮೇಳಾಗಿದ್ದಂಗೆನೆ ಇಷ್ಟೊಂದು ಜನ ರಶ್ ಇದ್ದಾರೆ, ಏನು ಅನಿಸ್ತೈತೆ?
ಏನ್ ಅನ್ಸ್ತದೆ, ಕ್ಯೂ ಅಲ್ಲಿ ನಿಂತ್ಕೋಬೇಕು, ತಿನ್ಲೇಬೇಕು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ.
ಹಾ, ತಿನ್ಲೇಬೇಕು ಅನ್ನಿಸ್ತಾನೆ ಐತೆ.
ಎಷ್ಟೇ ಜನ ಇರ್ಲಿ, ಏನೇ ಇರ್ಲಿ, ತಿನ್ಲೇಬೇಕು.
ಮ್ಯಾಂಗೋ ಬಜ್ಜಿ ಅಥವಾ ವಡ?
30 ರೂಪಾಯಿ.
ಮ್ಯಾಂಗೋ ಹೋಳಿಗೆ?
30 ರೂಪಾಯಿ.
Mango dosa?
80 ರೂಪಾಯಿ.
Dosa with mango sagu?
80 ರೂಪಾಯಿ.
ಪೂರಿ ಸಕ್ಕರೆ?
50.
ಮ್ಯಾಂಗೋ ಚಾಟ್ಸ್?
40 ರೂಪಾಯಿ.
ಅವಲಕ್ಕಿ ಬಿರಿಯಾನಿ?
60 ರೂಪಾಯಿ.
ಮ್ಯಾಂಗೋ ಚಿತ್ರಾನ್ನ?
40 ರೂಪಾಯಿ.
Mango masala rice?
50 ರೂಪಾಯಿ.
Mango rasam rice?
50 ರೂಪಾಯಿ.
Mango kesari bath?
40 ರೂಪಾಯಿ.
Mango jalebi?
40 ರೂಪಾಯಿ.
Mango ice cream?
40 ರೂಪಾಯಿ.
Mango milk shake?
80 ರೂಪಾಯಿ.
Mango twister?
60 ರೂಪಾಯಿ.
Mango salsa with nacho?
60 ರೂಪಾಯಿ.
ಮ್ಯಾಂಗೋ ಚಿತ್ರಾನ್ನ ತಿನ್ನಕ್ಕೆ.
ಹಾ, ನಡೀರಿ. ಏ, ಮ್ಯಾಂಗೋ ಚಿತ್ರಾನ್ನ ಮನೇಲೆಲ್ಲ ತಿಂದಿರ್ತೀವಿ ಬಾಸು.
ಮನೇಲಿ ತಿನ್ನೋ ಟೇಸ್ಟೇ ಬೇರೆ, ಇಲ್ಲಿ ತಿನ್ನೋ ಟೇಸ್ಟೇ ಬೇರೆ.
ಹಂಗೆ ಸರಿ ಆಯ್ತು, ಹೋಗಿ ತಗೊಂಬನ್ರಿ.
ನೋಡಿ ನೋಡಿ ನೋಡಿ, ಜನವೋ ಜನ. ಮನೆಯಲ್ಲೂ ಮಾವಿನಕಾಯಿ ಚಿತ್ರಾನ್ನ ತಿನ್ಬೋದು, ಆದರೂ ಇಲ್ಲಿ ಬಂದು ಜನ ಹೆಂಗೆ ಮುಗಿಬಿದ್ದು ಚಿತ್ರಾನ್ನ ತಿಂತಾ ಇದ್ದಾರೆ. ನೋಡ್ರಿ ನೋಡ್ರಿ, ಉರಿಯೋ ಬಿಸಿಲು, ಆದರೆ ಇವರು ಎಣ್ಣೆ ಮುಂದೆ ಬೆಂದೋಗ್ತಾವ್ರೆ. ದುಡ್ಡು ಅಂದರೆ ಜನ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಸಾಕ್ಷಿನೇ ಇದು. ಎಷ್ಟು ಕಷ್ಟ ಅಲ್ವಾ ಹೊಟ್ಟೆ ಪಾಡಿಗೆ. ಲೈಫ್ ಇಷ್ಟೇನೆ.
ಚೇತನಣ್ಣ ಅವರು ಈಗ ಮ್ಯಾಂಗೋ ಐಸ್ ಕ್ರೀಮ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಗೀತಕ್ಕ ಅವರು ಮ್ಯಾಂಗೋ ಜ್ಯೂಸ್ ಕೌಂಟರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಇಬ್ರು ಇದನ್ನು ತಗೊಂಡು ಬರ್ತಾರೆ. ನಾನು ಇನ್ನೊಂದು ಕಡೆ ಏನಾದರೂ ಮಾಡಿ ಏನಾದರೂ ತಗೋಬೇಕು. ಸರಿ, ಹೋಗಿರ್ತೀನಿ. ಏನಂತೀಯ?
ಹೋಗ್ ಬಾಪ.
ಆಗಿ ನಾನು ಆ ಲೈನಲ್ಲಿ ಇದನ್ನು ತಗೊಂಡಾಯ್ತು ಕಷ್ಟಪಟ್ಟು. ಬೇರೆಯವ್ರು ಹೆಲ್ಪ್ ಮಾಡಿದ್ರು, thank you so much ಅವ್ರಿಗೆ.
ಒಂದೆರಡಿದೆ.
ಹಾಗೆ ಇವರು ಮುಂದೆ ಬಂದು ಆಗಲೇ ತಗೊಂಡಿದ್ದಾರೆ. Hi mummy, I got it.
ಬರೀ ಇನ್ನೊಂದು ಐಸ್ ಕೊಟ್ಬಿಡಿ ಸರ್, ಇನ್ನೊಂದು ಐಸ್ ಕೊಟ್ಬಿಡಿ.
Juice ತಗೋತಾವ್ರೆ. ನೀವಂತೂ ಲೈನಲ್ಲಿ ನಿಂತ್ಕೊಂಡು ಸಾಹಸ ಮಾಡಿ ಐಸ್ ಕ್ರೀಮು ಮತ್ತೆ ಜ್ಯೂಸ್ ತಗೊಂಡಿದ್ದೀರಾ.
ಸಾಹಸ ಏನಿಲ್ಲ, ಆರಾಮಾಗಿ ಜನ ಕಮ್ಮಿ ಇದ್ರೆ ಎರಡು ಇಸ್ಕೊಂಡ್ಬಿಟ್ಟೆ.
ಹೌದಾ?
ಸಾಹಸ ಪಟ್ಟಿರೋದು ನೀನು ಪುರಿ ತರಕ್ ಹೋಗಿ.
ನನಗೆ ಯಾರೋ ಹೆಲ್ಪ್ ಮಾಡಿದ್ರು ಆ್ಯಕ್ಚುಲಿ, ಮುಂದ್ಗಡೆ ಇರೋರು ಕೊಟ್ಬಿಟ್ಟು ತಗೊಂಡಿದ್ದು, ಅವ್ರಿಗೆ thanks first ಹೇಳ್ಬೇಕು.
ಹೌದು ಹೌದಾ?
<laughs> ಏನಂತಮ್ಮ?
Thanks, ಯಾರು ಹೆಲ್ಪ್ ಮಾಡಿದ್ರು.
ಅವ್ರ ಹೊಟ್ಟೆ ತಣ್ಣಗಿರ್ಲಿ.
ಸರಿ ಆಯಿತು, ತಿನ್ನೋಣ, ಟೇಸ್ಟ್ ಮಾಡೋಣ. ಐತೆ.
ಆಹಾ, ಚೆನ್ನಾಗಿದೆ, ಅದ್ಭುತವಾಗಿದೆ.
ಚೆನ್ನಾಗಿದೆಯಾ? How is the taste of ice cream ಗೀತಕ್ಕ?
Super ice.
Full ಗಟ್ಟಿಗಿದೆ mango juice. Taste ಮಾಡೋಣ? ಅಲ್ಟಿಮೇಟ್ ಆಗಿದೆ ಟೇಸ್ಟ್ ಅಂತೂ. ಬಂದು ಟ್ರೈ ಮಾಡಿ, ಜ್ಯೂಸ್ ಮಿಸ್ ಮಾಡಬೇಡಿ.
ಪ್ರಭು, ಇವತ್ತೇನು ಮ್ಯಾಂಗೋ ಐಸ್ ತಿಂತ ಇರೋ? ವೆನಿಲಾ ನಿಮ್ಮ ಫೇವ್ರೆಟ್ ಅಂದ್ರೆ?
ವೆನಿಲಾ ಕಪ್ ಐಸೇ ಫೇವ್ರೇಟು.
ಹಾಂ,
ಅದು ಮ್ಯಾಂಗೋ ಟೇಸ್ಟ್ ನೋಡಿದೆ, ಚೆನ್ನಾಗಿ ಅನ್ನಿಸ್ತು.
ಇದು ಮ್ಯಾಂಗೋ ಕಪ್ ಐಸಾ?
ಮ್ಯಾಂಗೋ ಕಪ್ ಐಸ್ ಚೆನ್ನಾಗಿದೆ, ಸಖತ್ತಾಗಿದೆ,
ಹೆಂಗಿದೆ ಹೆಂಗಿದೆ ಐಸು ಪೃಥ್ವಿರಾಜ್?
ಇಲ್ಲಿದು ಮ್ಯಾಂಗೋ ಐಸ್ ಕ್ರೀಮ್ ಹೆಂಗೆ ಅಂದರೆ, ನೀವು ಹೊರಗಡೆ ತಿಂದರೆ ಮ್ಯಾಂಗೋ ಕಲರು ತುಂಬ ಯೆಲ್ಲೋ ಇಶಾಗಿ ಕಾಣಿಸುತ್ತೆ. ಆದರೆ ಇಲ್ಲಿ ನೋಡಿ ಯೆಲ್ಲೋ ಜಾಸ್ತಿ ಕಾಣಿಸಲ್ಲ, ವೆನಿಲಾ ಥರನೇ ಅನಿಸುತ್ತೆ. ಆದರೆ ತಿಂತಾಯಿದ್ರೆ ಮ್ಯಾಂಗೋ ಫ್ಲೇವರ್ ಸಕ್ಕತ್ತಾಗಿದೆ, ಅಲ್ಟಿಮೇಟ್ ಆಗಿದೆ ಐಸ್ ಕ್ರೀಮು. ನೀವೀಗ ಬೇರೆದ್ರಲ್ಲಿ ಐಸ್ ಕ್ರೀಮ್ ನೋಡಿರ್ತೀರ ಮ್ಯಾಂಗೋ ಯಾವ ಥರ ಇರುತ್ತೆ ಅಂತ, ಆ ಥರ ಅಂತೂ ಇಲ್ಲ. ಇಲ್ಲಿ ಬಂದ್ಬಿಟ್ಟು ಐಸ್ ಕ್ರೀಮ್ ಮಿಸ್ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನಾವು ಹೊರಗಡೆ ತಿಂತೀವಿ ಅಂತ ಏನಾದರೂ ಐಸ್ ಮಿಸ್ ಮಾಡ್ಕೊಂಡ್ರೆ ಅಂದರೆ ಮ್ಯಾಂಗೋ ಐಸು ನಿಜವಾಗ್ಲೂ ತುಂಬ ಅಂದರೆ ತುಂಬ ಲಾಸ್ ಮಾಡ್ಕೊತೀರ. ಐಸ್ ಕ್ರೀಮ್ ಈಚೆ ಕಡೆ ತಿನ್ನೋದೇ ಬೇರೆ. ಆ್ಯಕ್ಚುಲಿ ಇವರು ಐಸ್ ಕ್ರೀಮ್ ತಿನ್ನಲ್ಲ ಮ್ಯಾಂಗೋ, ಆದರೆ ಇವತ್ತು ತಿಂದಿದ್ದಾರೆ ಅವರು. ಆ್ಯಕ್ಚುಲಿ ವೆನಿಲಾ ಮಾತ್ರನೇ ಐಸ್ ತಿನ್ನೋದು ಎಲ್ಲೋದ್ರೂ. ಏನಂತೀಯ ಮಮ್ಮಿ?
ಸೂಪರ್ ಆಗಿದೆ.
ಆ್ಯಂಡ್ ಅನದರ್ ಒನ್ ಪೂರಿ ಜೊತೆ ಇದೇನೋ ಹೊಸದು. ಆ್ಯಕ್ಚುಲಿ ನಿನಗೇನು ಅನ್ನಿಸ್ತಾ ಇದೆ,
ಸೀಕರಣೆ ಅಂತಾರೆ, ಪೂರಿ ಸೀಕರಣೆ ಅಂತಾರೆ ಇದನ್ನ.
ಹೇಗಿದೆ ಅದು?
ಚೆನ್ನಾಗಿದೆ. ನಾವು ಪೂರಿ ಜೊತೆಗೆ ಚಟ್ನಿ ಸಾಗು ಎಲ್ಲ ತಿಂತೀವಲ್ವಾ, ನೆಂಚ್ಕೊಂಡು ಸೀಕರಣೆಯಲ್ಲಿ ತಿಂದರೆ ಒಂಥರ ಪೂರಿ ಕಾಯಲ್ಲಿ ಮಾಡ್ತಾರಲ್ಲ ಒಬ್ಬಟ್ಟು, ಆ ಥರ ಅನ್ಸುತ್ತೆ.
ಚೆನ್ನಾಗಿದೆ ಒಟ್ಟಿನಲ್ಲಿ.
ಸೂಪರಾಗಿದೆ.
ಅದನ್ನು ಹೆಂಗೆ ತಗೊಂಬಂದೆ ಅಂತ ಗೊತ್ತಲ್ಲ.
ತುಂಬ thanks.
Actually ನನಗೆ ಡಿಫ್ರೆಂಟಾಗಿ ಕಾಣಿಸಿದೆ ಅದೇ, ಅದಕ್ಕೋಸ್ಕರ ಮುಂದ್ಗಡೆ ಯಾರೋ ನಿಂತಿರೋ ಬ್ರೋ ಒಂದೇ ಒಂದು ಪ್ಲೇಟ್ ಇಸ್ಕೊಡಿ ಅಂತ ಹೇಳಿ ಕೇಳಿ, ಅವರು ಇಲ್ಲ ಇನ್ನೂ ಇಬ್ರು ಇಸ್ಕೊಂಡಿದ್ದೀನಿ, ಇಲ್ಲ ಬ್ರೋ ಏನಾಗಲ್ಲ ತಗೊಳ್ಳಿ ಅಂತ ಕೊಟ್ಟು, ಆ್ಯಕ್ಚುಲಿ ಅಲ್ಲಿ ಕ್ಯಾಶ್ ಕೊಟ್ಟರೆ ಚಿಲ್ಲರೆ ಇರಲಿಲ್ಲ, ಸೊ ಫೋನ್ಪೇ ಮಾಡಿ ಈಸ್ಕೊಂಡು ಬಂದಿರೋದು. ಚೆನ್ನಾಗಿದೆಯಂತೆ, ಟೇಸ್ಟ್ ಮಾಡಿ ಹೇಗಿದೆ ಅಂತ ನಾನು ಹೇಳ್ತೀನಿ, ವೆಯ್ಟ್ ಮಾಡಿ. ಒಂಥರ ಡಿಫ್ರೆಂಟ್ ಆಗಿದೆ ಇದು. ಆ್ಯಕ್ಚುಲಿ ತುರಿದು ಮಾವಿನ ಹಣ್ಣನ್ನ ತುರಿದು ಮಾಡಿರೋದು ಅನ್ನೋ ಥರ ಇದೆ ಅನ್ನಿಸ್ತಾ ಇದೆ, ಹಂಗೆ ಇರಬೇಕು ನೋಡಿ. ಅಲ್ಟಿಮೇಟ್ ಆಗಿದೆ. ಆದರೆ ಪೂರಿ ಸಾಗು ತಿಂದಂಗೆ ಅನಿಸುತ್ತೆ. ಒಂದು ಟೇಸ್ಟ್ ಮಾಡಿ. ಇದಕ್ಕೋಸ್ಕರ ಕಾಸು ತೊಗೊಂಡಿದ್ದೀನಿ, ಬೇರೆಯವ್ರ ಹತ್ರ ಇಸ್ಕೊಂಡಿರೋದು.
ಚಟಾಪಟ ಪಟ ಪಟ. One more, one more, one more, one more.
ಚಟಾಪಟ ಪಟಾಪಟ.
Puri ಬೇಕು ಅನ್ಸುತ್ತೆ ಇವಾಗ.
ಇನ್ನೊಂದು ಪುರಿ ಬೇಕು ಅನ್ನಿಸ್ತೈತಾ? ಲೈನು ಕ್ಯೂ ದೊಡ್ಡದಾಗಿದೆ, ಅದ್ರಲ್ಲಿ ತಗೊಂಬಂದಿರೋದೇ ಹೆಚ್ಚು.
ಎದೆ ಹಿಡ್ಕೊಂಡು ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದೀನಿ.
ಹಾಂ,
ಎದೆ ಹಿಡ್ಕೊಂಡು ಹೋಗ್ಬಿಡೋಣ ಅಂತ.
ಎದೆ ಹಿಡ್ಕೊಂಡು ಹೋಗೋದ? ನೋಡಿ ಗೈಸ್, ಏನಾದರೂ ಪ್ಲ್ಯಾನ್ ಬೇಕಾದ್ರೆ ಇವ್ರನ್ನ ಕೇಳಿ ಹೇಳ್ಕೊಡ್ತಾರೆ.
ತಿಂತಾರೆ ಮಜಾನೇ ಬೇರೆ.
ಆವಾಗ ಐಡಿಯಾ ಕೊಡಲಿಲ್ಲ, ನಾನು ಬೇರೆಯವ್ರ ಹತ್ರ ಇಸ್ಕೊಂಬಂದ್ಮೇಲೆ ಹೇಳ್ತಾವ್ರೆ ಎದೆ ಹಿಡ್ಕೊಂಡು ಹೋಯ್ತೀನಿ ಇವಾಗ ಅಂತ.
ನಮ್ಗಿಂತ ನಮ್ಮ ಬಾಸೆ ದೊಡ್ಡವರು. ಈ ಥರ ಟೇಸ್ಟ್ ಆಗಿದೆ, ಈ ಥರ ಯಾವತ್ತೂ ತಿಂದಿಲ್ಲ.
ಹಾಂ, ಅದು ಮಾವಿನ ಹಣ್ಣು ತುರ್ದಂಗೆ ತಾನೇ ಐತೆ.
ಮ್ಯಾಂಗೋ ಜೊತೆ ಪೂರಿ, GRB ತುಪ್ಪ ಹೆಂಗಿದೆ ಅದೇ ಥರ ಮಾವಿನ ಥರ ಪೂರಿನೂ ಹಂಗಿದೆ. ಅದೇ
ಈ ಸಾಸೆಗೆ ಹಾಕಿಸ್ಕೊಬಿಡ್ತಾರೆ. ಮನೇಲೆ ಚಿತ್ರಾನ್ನ ಮಾಡ್ತಾರೆ ಅಂತ ಗೊತ್ತು, ಆದ್ರೆ ಇಲ್ಲೂ ತೊಗೊಂಬಿಟ್ಟು ಈ ಥರ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಡಸ್ಟ್ಬಿನಲ್ಲಿ ಡಸ್ಟ್ಬಿನ್ ಕವರ್ ಕೊಟ್ಟಿದ್ರು ನೀಟಾಗಿ ಹಾಕಲ್ಲ. ನೋಡ್ರಿ ರೈಸ್ ಹೆಂಗೆ ಚೆಲ್ಬಿಟ್ಟವ್ರೆ. ನೋಡಿ ಗೈಸ್, ಈ ಅಣ್ಣ ನಮ್ಗೆ ಇವತ್ತು ಹೆಲ್ಪ್ ಮಾಡ್ತಿದ್ದಾರೆ. ಅವ್ರು ಇವತ್ತು ಚಾಟ್ ಕಾರ್ನರಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಬಂದಾಯ್ತು, ಖುಷಿನಾ? ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ರಿ ನೀವು ಲೈನಲ್ಲಿ?
1 hour, 1 hour.
Thank you so much ಅಣ್ಣ. 1 ಅವರಿಂದ ವೆಯ್ಟ್ ಮಾಡ್ತಾ ಇದ್ದವ್ರು ನೋಡಿ, ಅವರೇ ಹೆಲ್ಪ್ ಮಾಡಿದವರು. 10 ನಿಮಿಷದಲ್ಲಿ ನಮಗೆ ಸಿಕ್ಕಿದ್ದು. Thank you so much bro. ಹೆಂಗೈತಮ್ಮ?
ಚೆನ್ನಾಗಿದೆ.
ಚೆನ್ನಾಯ್ತಾ?
ನಾನು ಅವಾಗಲೇ ಹೇಳಿದ್ನಲ್ಲ ಹುಳಿ ಹುಳಿ ಅಂತ.
ತೋತಾಪುರಿ ಮಾವಿನಕಾಯಿ ಯಾಕೆ ಬರ್ತಾನೆ? ಅವ್ರಿಗೆ ತೋತಾಪುರಿ ಮಾವಿನಕಾಯಿ ಅಂದರೆ ಸಖತ್ ಇಷ್ಟ. ಅದನ್ನ ಹಾಕಿದ್ದಾರೆ, ಅದಕ್ಕೆ ಸಕ್ಕತ್ತಾಗಿದೆಯಂತೆ ಬೇಲು. ನಾನು ಟೇಸ್ಟ್ ಮಾಡಬೇಕು. ಆ್ಯಂಡ್ ಚೇತನ್ ಅಣ್ಣ, how it is? ಹೆಂಗೈತೆ ಚೇತನ್ ಅಣ್ಣ? ಇನ್ನು ಇವಾಗ ಬಾಯಿಗೆ ಹಾಕೊಂಡಿರೋದು ಹಿಂಗೆ ಅಂದ್ಬಿಟ್ರೆ.
ಖಾರ ಥರ ಇದೆ ನಿಮಗೆ ಗೊತ್ತಾ,
ಚೆನ್ನಾಯ್ತಾ?
ಸಕ್ಕತ್ತಾಗಿದೆ. ಇನ್ನೊಂದು ಪ್ಲೇಟ್ ಬೇಕು ಅನ್ಸುತ್ತೆ ಈಗ.
ಇನ್ನೊಂದು ಪ್ಲೇಟು. ಆಮೇಲೆ ಬೇಜಾರು ಮಾಡ್ಕೊಂತಾರೆ ತಿರ್ಗಾ ಲೈನಲ್ಲಿ ಹೋಗಿ ಯಾರಾದ್ರಾದ್ರೂ ಕೇಳಿದ್ರೆ. ನಾವು ನಿಪ್ಪಟ್ಟಿಂದಾನೇ ಸ್ಟಾರ್ಟ್ ಮಾಡೋಣ. ಸಖತ್ತಾಗಿದೆ. Let taste this first time. ಆಹಾ, ತೋತಾಪುರಿ ಮಾವಿನಕಾಯಿನ ತುರಿದು ಸೌತೆಕಾಯಿ ಹಾಕ್ತಾರಲ್ಲ ಆ ರೀತಿ ಹಾಕಿದ್ದಾರೆ ಇದಕ್ಕೆ. ಲೈಟಾಗಿ ಹುಳಿ ಹುಳಿ ಅನಿಸುತ್ತೆ, ಆದರೆ ಅಲ್ಟಿಮೇಟ್ ಆಗಿದೆ. ಬಂದು ಟ್ರೈ ಮಾಡಿ. ಗೊತ್ತಲ್ಲ ನಿಮಗೆ ಡೇಟು, ಏಪ್ರಿಲ್ 19 ಏಪ್ರಿಲ್ 22 ಇರುತ್ತೆ. ಬೆಳಗ್ಗೆ 11 ಗಂಟೆಯಿಂದ ನೈಟ್ 10 ಗಂಟೆವರೆಗೂ ಬಂದು ಟೇಸ್ಟ್ ಮಾಡಿ.
ದೊಡಮ್ಮ ಫೋನ್ ಮಾಡ್ಕೊಳ್ಳ.
ಟಿಕ್ಕಿ ಪುರಿ, ಆದರೆ ಮಾವಿನ ಹಣ್ಣು ಹಾಕಿದ್ದಾರೆ ಇದಕ್ಕೆ ಸೌತೆಕಾಯಿ ಬದಲು.
ಆಹಾ, ಖಾರ ಖಾರ ಸ್ಪೈಸಿ, ಮಾವಿನ ಹುಳಿ ಚೆನ್ನಾಗಿದೆ ಒಂಥರ. ಹುಳಿ ಹುಳಿ ಜೊತೆಗೆ ಡಿಫ್ರೆಂಟ್ ಟೇಸ್ಟ್. ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ನೀವು, ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. ಮ್ಯಾಂಗೋ ಗುಲಾಬ್ ಜಾಮೂನ್ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳು.
ಸೂಪರ್,
ಚೆನ್ನಾಯ್ತಾ?
ಸಕ್ಕತ್ತಾಗಿದೆ. ನಾನು ಜಾಮೂನ್ ತಿನ್ನೋದೇ ಅಪರೂಪ, ಅದನ್ನು ಯಾರ ಜೊತೆನೂ ಶೇರೇ ಮಾಡಲ್ಲ. ಆದ್ರೆ ಇವಾಗ ಒಂದೇ ಒಂದ್ ತಗೋಬಿಡ್ತಾನೇನೋ ಅಂತ ಫೀಲ್ ಮಾಡ್ತಾ ಇದ್ದೆ. ಅವನು ಗೊತ್ತು ನಮ್ಮ ಅಮ್ಮಂಗೆ ಇಷ್ಟ ಅಂತ ಬಂದ್ ಪೂರ ಕೊಟ್ಬಿಟ್ಟ ನನ್ ಕೈಗೆ. ಖುಷಿ ಆಗೋಯ್ತು.
ಇಷ್ಟ ಆಯ್ತಾ?
Thank you so much.
ಹೆಂಗಿದೆ ಜಾಮೂನ್?
ಅಲ್ಟಿಮೇಟ್.
ಅಲ್ಟಿಮೇಟ್.
ಮ್ಯಾಂಗೋ ಸಿಗ್ತೈತೆ, ಮ್ಯಾಂಗೋ ಇದೆ ಇದರಲ್ಲಿ.
ಮ್ಯಾಂಗೋ ಇದೆಯಾ?
ಹಾ,
ಮ್ಯಾಂಗೋ ಓಟೆ ಸಿಪ್ಪೆ ಇದೆಯಾ?
ಮ್ಯಾಂಗೋ ಇದೆ ಗುರು.
ಬಹಳ ಸೂಪರ್ ಆಗಿರೋದು. ಹೇಗಿತ್ತು ಈ ಒಂದು ಸಾಂಗ್? ಜೋರಾದ ಚಪ್ಪಾಳೆ ಬರ್ಬೋದಾ ಅಮೂಲ್ಯ ಅವ್ರಿಗೆ?
ಈ ಸಕ್ಕರೆ ಪಾಕ ಐತೆ ಗೊತ್ತಾ, ಸಕ್ಕರೆ ಪಾಕಕ್ಕೆ ಮ್ಯಾಂಗೋದು ಇದಾಕಿದ್ದಾರೆ, ಫ್ಲೇವರ್ ಥರ ಹಾಕಿದ್ದಾರೆ. ಗುಲಾಬ್ ಜಾಮೂನ್ ಗುಲಾಬ್ ಜಾಮೂನೇ, ಆ ಫ್ಲೇವರು ಇದ್ರಲ್ಲಿರೋದು.
ಸಾಕಷ್ಟು ಜನ ಬರ್ತಿದ್ದಾರೆ ಸಾಂಗ್ಸ್.
ಸಕ್ಕತ್ತಾಗಿದೆ.
ಮತ್ತೆ ನಮ್ಮ ಆಡಿಯನ್ಸ್ ಎಲ್ಲ
ಡ್ಯಾನ್ಸ್ ನಾನು ಆಡ್ತೀನಿ.
ಡ್ಯಾನ್ಸ್ ಯಾರು ಮಾಡ್ತೀರಾ? ಮಕ್ಕಳೆಲ್ಲ
ಮತ್ತೊಮ್ಮೆ ಇನ್ನೊಂದು ಐಟಮ್ ಇದೆ.
ಮಾಡ್ತೀರಾ?
ಇದು ಹೆಂಗೆ ತಗೊಂಡೆ ಅಂತ ಕೇಳ್ತೀರಾ?
ಕೈ ಎತ್ಬಿಡೋದು ಗುಂಪಲ್ಲಿ ಹೋಗಿ.
ಲೈನಲ್ಲಿ ತುಂಬ ಜನ ಇದ್ರು.
ಸೊ ಯಾರಿಗೆ ಆಸೆ ಇದೆ?
ಹೋಗ್ಬಿಟ್ಟು ಎಷ್ಟು ಅಂತ ಕೇಳಿದೆ, ಸ್ಕ್ಯಾನರ್ ಇತ್ತು, ಪೇ ಮಾಡಿಬಿಟ್ಟು ಎತ್ಕೊಂಡ್ಬಿಟ್ಟು ಬಿಲ್ನ ಟಕ್ಕಂತ ತಗೊಂಡ್ಬಿಟ್ವಿ.
ನಾನು ಜೊತೆ ಡ್ಯಾನ್ಸ್ ಯಾರು ಡ್ಯಾನ್ಸ್ ಮಾಡ್ತೀರಾ?
ಈಗ ಇದು ಜಿಲೇಬಿ ತಿನ್ನೋಣ.
ಆಡಿಯನ್ಸ್ ಯಾರು ಡ್ಯಾನ್ಸ್ ಮಾಡ್ತೀರಾ? ಯಾರು ಇಲ್ಲ? ಛೇ, ಟ್ಯಾಲೆಂಟ್ ಮುಚ್ಚೋಗ್ತದೆ.
ಇದು ಸೇಮ್ ಆಸ್ it is.
ಕಾರ್ಯಕ್ರಮದಲ್ಲಿ ಬರೀ ಹಾಡುಗಾರರು.
ಪಾಕಕ್ಕೆ ಮ್ಯಾಂಗೋ ಹಾಕಿದ್ದಾರೆ, ಚೆನ್ನಾಗಿದೆ.
ಭಾವಗೀತೆ ಹಾಡ್ತೀನಿ ಅಂತ. ಹೆಸರು ಎಲ್ಲಿಂದ ಬರ್ತಿರೋದು?
ಇದನ್ನು ಟ್ರೈ ಮಾಡ್ರಿ.
ತೇಜಸ್ವಿ. ಭಾವಗೀತೆ ಹಾಡಿ ನೋಡ್ತೀರಾ? ಒಂದೆರಡು ಭಾವಗೀತೆ ಅಂದ್ರೆ ಏನು ಅನ್ನೋದು?
ಹೊಡ್ದಿದ್ದ ಡೈಲಾಗೆ ಹೊಡಿಬೇಡ ಗುರು, ಬೇರೆ ಡೈಲಾಗ್ ಏನಿದ್ರೆ ಇದ್ರೆ ಹೊಡಿ.
ತಿಂತಾರೆ ಮಾತೇ ಬರ್ತಾ ಇಲ್ಲ, ಅಷ್ಟು ಸ್ವೀಟ್ ಆಗಿದೆ. ಏನ್ ಮಾತಾಡಿ ಏನ್ ಹೇಳು.
ಇಷ್ಟೇ ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತು ಮ್ಯಾಂಗೋ ಮೇಳನ ನೋಡಿದ್ದೀವಿ, ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅಮ್ಕಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹೆಂಗಿತ್ತಣ್ಣ ಇವತ್ತು?
ಇವತ್ತು ಚೆನ್ನಾಗಿತ್ತು ಮಾವಿನ ಮೇಳ. ತಿಂತಾರೆ ತಿಂತಾನೆ ಇರಬೇಕು ಅನ್ಸುತ್ತೆ. ಅದೇನೋ ಗೊತ್ತಿಲ್ಲ, ಟೈಮ್ ಆಗಿದ್ದು ಗೊತ್ತಾಗಿಲ್ಲ. ಹೆಂಗ್ ಹೋದ್ವಿ ಹೆಂಗ್ ಬಂದ್ವಿ ಒಂದು ಗೊತ್ತಾಗ್ತಾ ಇಲ್ಲ. ಆದರೆ ಒಂಥರ ಟೈಮ್ ಪಾಸಲ್ಲಿ ಆಗ್ತಾಯಿಲ್ಲ, ಅಷ್ಟೊಂದು ಜನ ಸಾಗರ.
ಆ್ಯಕ್ಚುಲಿ ಇದಕ್ಕಿಂತ ಜಾಸ್ತಿ ಇತ್ತು. ನಾವು ಆ್ಯಕ್ಚುಲಿ ಅವರೇ ಮೇಳ ಗೊತ್ತಾಗ್ತಾನೆ.
ತುಂಬ ಇತ್ತು, ಇಲ್ಲಿ ಸ್ವಲ್ಪ ಕಮ್ಮಿ. ಅವರ ಮೇಳ ಅಂದರೆ ಅವರಲ್ಲಿ ತುಂಬ ಎಷ್ಟೊಂದು ವೆರೈಟಿ ಇರುತ್ತೆ.
ಇವತ್ತು ಆ್ಯಕ್ಚುಲಿ ಕಮ್ಮಿ.
ಇಲ್ಲಿ ಮ್ಯಾಂಗೋ ತುಂಬ ಕಮ್ಮಿ ಇತ್ತು ಅಷ್ಟೇ.
ಆ್ಯಕ್ಚುಲಿ ಇವತ್ತು ಕಮ್ಮಿ ಇತ್ತು, ಯಾಕಂದರೆ ಇವತ್ತೇ ಫಸ್ಟ್ ಡೇ, ಜನರಿಗೆ ಯಾರಿಗೂ ಅಷ್ಟು ಗೊತ್ತಿಲ್ಲ. ಸೊ ಇವತ್ತು ಕಮ್ಮಿ ಇತ್ತು. ನಾಳೆ ನಾಳಿದ್ದು ಸೋಮವಾರ, ಇನ್ನು 3 ದಿನ ಇರುತ್ತೆ. ಯಾವ ಥರ ರಶ್ ಇರುತ್ತೆ, ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ಸ್ವಲ್ಪ ಬೇಗ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ತೊಗೊಳಕ್ಕೆ ಟ್ರೈ ಮಾಡಿ ನೀವು. ಆದರೆ 100% ನೀವು ಕೂಡ ಟ್ರೈ ಮಾಡ್ಬೇಕು. ಏನಂತೀಯ ಅಣ್ಣ?
100% ಟ್ರೈ ಮಾಡಿ, ಸಿಕ್ಕೇ ಸಿಗುತ್ತೆ ನಿಮಗೆ.
ಸಿಕ್ಕೇ ಸಿಗುತ್ತೆ. ಆದರೆ ಐಸ್ ಕ್ರೀಮ್ ಇರ್ಬೋದು, ನಾವೇನೇನು ತಿಂದಿದ್ದೀವಿ ಎಲ್ಲ ಹೊರ್ಗಡೆ ತಿನ್ನೋದು, ಮನೇಲಿ ಮಾಡ್ಕೊಂಡು ತಿನ್ನೋದಿರ್ಬೋದು ಅಥವಾ ಹೊರ್ಗಡೆ ತಿನ್ನೋಕ್ಕಿಂತ ಅಲ್ಲಿ ತಿಂದರೆ ಅಲ್ಟಿಮೇಟ್ ಆಗಿರುತ್ತೆ. ಟ್ರೈ ಮಾಡಿ. Tata, bye bye, see you ಅಂತ ಹೇಳ್ತಾ ಬಾಯ್ ಬಾಯ್ ಕರುನಾಡು.